Hello guys, good morning, welcome back to our new vlog. Guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡು ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗನ್ನು ನಾನು ಇವತ್ತು ರೋಡಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿಗೆ ಹೊರಡ್ತಿದ್ದೀವಿ ಅಂದರೆ ಟೈಲರ್ ಹತ್ರ ಹೋಗ್ತಾ ಇದ್ದೀವಿ ಗೈಸ್. ಅದಕ್ಕೋಸ್ಕರ ಒಂದು ಸಿಂಪಲ್ ವ್ಲಾಗ್ ಮಾಡುವ ಅಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಈ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತೀನಿ ಗೈಸ್. ಇಲ್ಲಿ ನೋಡಿ, ವಾವ್. ಸೊ ಗೈಸ್, ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ಫುಲ್ಲು ಫುಲ್ಲು ಕಾಲೆಲ್ಲ ಬಿಸಿ ಬಿಸಿ ಆಗ್ತಾ ಇದೆ. ಒಂಥರ ಖುಷಿ ಗೈಸ್ ಈ ಥರ ಎಲ್ಲ ಪ್ಲೇಸ್. ಅಪ್ಪಪ್ಪ, ಏನೆಲ್ಲ ಇದೆ, ವಾವ್! ಏನು ವ್ಯೂ ನೋಡಿದರೆ ಇಲ್ಲೇ ಮನೆ ಕಟ್ಟಿ ನಿಲ್ಲುವ ಅಂತ ಆಗುತ್ತೆ. ಇಲ್ಲಿ ನೋಡಿ ಗೈಸ್, ಸ್ವಿಮ್ಮಿಂಗ್ ಪೂಲ್. ಒಂದು ನಿಮಿಷ ತೋರಿಸ್ತೀನಿ ಗೈಸ್. ಸ್ವಿಮ್ಮಿಂಗ್ ಪೂಲ್ ನೋಡಿ, ನ್ಯಾಚುರಲ್ ಸ್ವಿಮ್ಮಿಂಗ್ ಪೂಲ್ ಇದು. ನಿಜವಾಗ್ಲೂ ಸ್ವಿಮ್ಮಿಂಗ್ ಪೂಲ್ ಅಲ್ಲ ಗೈಸ್, ಸ್ವಿಮ್ಮಿಂಗ್ ಪೂಲ್ ಅಂತ ಅಂದ್ಕೊಳ್ಬೇಡಿ. ಇದು ಕೂಡ ಒಂದು ಗದ್ದೆ ನೋಡಿ. ಅಲ್ಲಿಂದ ನೀರು ಬರ್ತಾ ಇದೆ ನೋಡಿ, ಕಾಣ್ತ ಅಲ್ಲಿಂದ ನೀರು ಬರ್ತಾ ಇದೆ ನೋಡಿ. ಆ ಕಡೆ ಗದ್ದೆಯಿಂದ ಬರ್ತಾ ಇದೆ ನೀರು. ಒಂಥರ ಸೂಪರ್ ಗೈಸ್. ಮೆಲ್ಲ ಹೋಗ್ತಾ ಇದ್ದೀನಿ ಗೈಸ್. ನನಗಂತೂ ತುಂಬ ಖುಷಿ ಆಗ್ತಿದೆ. ಇಲ್ಲಿ ಹೋಗುವ ರೂಟ್ ನೋಡಿ, ಸ್ವಲ್ಪ ಆ ಕಡೆ ಆದರೂ ಗದ್ದೆಗೆ, ಆ ಕಡೆ ಬಿದ್ದರೆ ಆ ಕಡೆ, ಈ ಕಡೆ ಬಿದ್ದರೆ ಈ ಕಡೆ. ಸೊ ಜಾಲಿ. ಒಂದು ಕೈಲಿ ಪ್ಲಾಸ್ಟಿಕ್ ಕೂಡ ಇದೆ ನೋಡಿ. ಡ್ರೆಸ್ ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದೀವಿ ಟೈಲರ್ ಹತ್ರ. ಬಿಚಿ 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 ಅಂತ ನೀರಲ್ಲಿ ನೋಡಿ ಯಾವ ಥರ ಸೌಂಡ್ ನೋಡಿ, ಖುಷಿ ಆಗುತ್ತೆ ಫುಲ್ಲು. ಇನ್ನೂ ಇದೆ ಅಲ್ಲಿ ಫುಲ್, ಆ ಕಡೆ ಎಲ್ಲ ಗದ್ದೆನೆ ಫುಲ್ಲು. ನೋಡಿ, ಬ್ಯಾಕ್ ಬ್ಯಾಕ್ ಯಾವ ಥರ ಕಾಣಿಸುತ್ತೆ ನೋಡಿ. ಒಂಥರ ಕಾಲು ಒಳಗಡೆ ಹೋಗುತ್ತೆ ಅಂತ ಭಯ ಆಗುತ್ತೆ ಅಷ್ಟೇ. ಓಕೆ ಗೈಸ್, ನಾನು ಆಮೇಲೆ ಸಿಗ್ತೀನಿ. ನೋಡಿ, ಇಲ್ಲಿ ಕೂಡ ನೋಡಿ, ಈ ಸೈಡ್ ಕೂಡ ಗದ್ದೆನೆ. ಹತ್ರದಿಂದ ಈ ಥರ ತೋಡಲ್ಲಿ ನೀರಿರಬೇಕು.
ಗೈಸ್, ಇಲ್ಲಿ ನೋಡಿ ಸ್ಮಾಲ್ ಜಲಪಾತ ಈ ಥರ ಬರ್ತಾ ಇದೆ ನೀರು ಅಲ್ಲಿಂದ ನೋಡಿ. ಬರೋ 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 ಅಂತ ಸೌಂಡ್ ಕೇಳ್ತಾ ಇದೆ. ಇಲ್ಲಿಂದ ಹಾಗೆ ಹೋಗುತ್ತೆ. ಇವಾಗ ನನಗೆ ಟಾಸ್ಕ್ ಇರೋದು ಇದು, ಇದ್ರ ಮೇಲಿಂದ ಹೋಗ್ಬೇಕು ನೋಡಿ, ಇಲ್ಲಿಂದ ಹೋಗ್ತದೆ ಅದು. ಇದ್ರ ಈ ಕಡೆ ಗದ್ದೆ ನೋಡಿ ಗೈಸ್, ಎಷ್ಟು ಚಂದ ಅಲ್ವಾ
ಗೈಸ್. ಅಲ್ಲಿಂದ ಸೀದಾ ಮತ್ತೆ ಟೈಲರ್ ಆಂಟಿ ಹತ್ರ ಬಂದೆವು. ಟೈಲರ್ ಆಂಟಿಯ ಮನೆಗೆ ಬಂದು ಅಲ್ಲಿ ಡ್ರೆಸ್ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಫಿಶ್ ನೋಡಿ ಗೈಸ್, ಫಿಶ್ ಇದೆ, ಕಲರ್ ಕಲರ್ ಕಲರ್, ನನಗೆ ನನ್ನ ಫೇವ್ರೇಟ್ ನೋಡಿ. ಈ ಥರ ಈ ಥರ ಮಿಷಿನ್ ಇಟ್ಕೊಂಡು ನಮಗೆ ಸ್ಟಿಚ್ ಮಾಡ್ಬೋದು ಗೈಸ್, ಆದರೆ ಈಸಿ ಇಲ್ಲ, ಕಷ್ಟ ಇದೆ. ಓಕೆ, ಇನ್ನು ವ್ಲಾಗ್ ಆಮೇಲೆ ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ ಗೈಸ್.
ಕುದ್ಯ ಕುದ್ಯ ನೆನ್ನಲ್ಲಿ ಕುದ್ಯ ಇನ್ನೆಲ್ಲ ಕುದ್ಯ.
ಏ ಇಜ್ಜ ಕುದ್ಯ ಖಾಲಿ ಆತು ತಜ ಅರ್ಧ ದೋರ್ತ ಸಂಗ.
ನೋಡಿ, ನನ್ನ ಅಮ್ಮನ ಸ್ಟೈಲ್ ಮಾಡ್ತಾ ಇದ್ದಾರೆ ನೋಡಿ. ಅವರಿಗೆ ನನಗಿಂತ ಜಾಸ್ತಿ ಕಲೆಕ್ಷನ್ ಗೈಸ್, ಅಂದರೆ ಆ ಟಾಪ್ಸ್ ಎಲ್ಲ ಜಾಸ್ತಿ ಪರ್ಚೇಸ್ ಮಾಡ್ತಾರೆ ಅವರು.
ಬೋರ್ಚಿ ಏ ಗೊರಿಸಾದೆ ಉದ್ದಗೈತ ಸೋಗೋಜಿ.
ಆ್ಯಂಡ್ ಆನ್ಲೈನ್ ಫ್ಲಿಪ್ಕಾರ್ಟಿಂದ ಜಾಸ್ತಿ ಮಾಡ್ತಾರೆ ಅವರು.
ಸೋಕು ಬುಕ್ಕ ಕಟ್ಟನ್ ಬೋಲೆ.
ಹಾಗೆ ನನಗೆ ಮತ್ತು ಫಿಟ್ಟಿಂಗ್ ಎಲ್ಲ ಮಾಡಿಸಲಿಕ್ಕೆ ತುಂಬಾ ಕಷ್ಟ ಗೈಸ್.
ಬೋರ್ಚಿ ಅವು ಸೋಗೋಜಿ.
ಫಿಟ್ಟಿಂಗ್ ಮಾಡಿಸ್ಬೇಕು, ಅದೆಲ್ಲ ನನಗೆ ತುಂಬ ಇರಿಟೇಷನ್.
ಅಂದು ಅರ್ಧನೆ ಹೌದಾ?
ಅಮ್ಮನಿಗೆ ಆದರೆ ಅವ್ರು ಬಂದು ಬೇಕಾದಾಗ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಸೋಗೋ.
ಓಕೆ ಗೈಸ್, ಟೈಲರ್ ಆಂಟಿ ಮನೆಯಲ್ಲಿ ಇದು ಒಂಥರ ಗಾರ್ಡನ್ ನೋಡಿ ಗೈಸ್, ತುಂಬ ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ. ಓಕೆ ಗೈಸ್, ಇದು ನೋಡಿ, ಇದು ನಮ್ಮ ಪರ್ಯಾಟಕ, ಅಂದರೆ ನಾನು ಕಲಿತ ಅಂಗನವಾಡಿ ನೋಡಿ ಯಾವ ಥರ ಇದೆ. ಇಲ್ಲಿ ಒಬ್ಬರು ಬೀಡಿ ತೆಗೆಯುವ ಅಂಕಲ್ ಇದ್ದರು. ಇದು ಅಂಗನವಾಡಿ. ಇಲ್ಲೆಲ್ಲ ಇದೆಲ್ಲ ಈ ಥರ ಎಲ್ಲ ಇರಲಿಲ್ಲ ನಾವಿರುವಾಗ. ನಾವಿಲ್ಲಿ ಚಂಡಿಯಾಗಿ ಇಲ್ಲಿ ಕಪ್ಪೆ ಜಿಗಿತ ಆಟ ಆಡ್ತಾ ಇದ್ದೆವು ಗೈಸ್. ಇದೇ ರೋಡಲ್ಲಿ ಕಪ್ಪೆ ಜಿಗಿತ ಆಟ ಆಡ್ತಾ ಇದ್ದೆವು ಗೈಸ್. ಹನ್ ಎಷ್ಟು ಹತ್ತು ಗಂಟೆಗೆ ಏನೋ ಬಂದಿದ್ದೀವಿ, ಒನ್ ಫೋರ್ಟಿ ಫೋರ್ ಆಯಿತು. ಸೊ ಇವಾಗ ಹೋಗ್ತಾ ಇದ್ದೀವಿ. ಅಮ್ಮ ಇನ್ನೂ ಕೂಡ ಹಿಂದೆ ಇದ್ದಾರೆ, ಅವರ ಫ್ರೆಂಡ್ ಸಿಕ್ಕಿದ್ದಾರೆ, ಸೊ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ನಾನು ಹೋಗ್ತಾ ಇದ್ದೀನಿ ಗೈಸ್. ನಾನು ಇವರಿಗೊಂದು ಕಾಲ್ ಮಾಡಿದ್ದೆ, ದಿನೂ ಕಾಲಿಗೆ ರೆಸ್ಪಾನ್ಸೇ ಮಾಡ್ತಿಲ್ಲ. ವೆಯ್ಟಿಂಗ್ ವೆಯ್ಟಿಂಗ್ ಬರ್ತಾ ಇದೆ. ಅವರ ಫ್ರೆಂಡ್ ಇವರ ಕಾಲಲ್ಲೇ ಮಾತಾಡ್ತಿರೋದು. ಹಾಗೆ ಸಾಕಾಯಿತು ಗೈಸ್. ಡ್ರೆಸ್ ಫಿಟ್ಟಿಂಗ್ ಮಾತ್ರ ಅಲ್ಲ, ಇನ್ನೊಬ್ಬರು ನಮ್ಮ ಮನೆ ಹತ್ರ ಒಬ್ಬರು ಆಂಟಿ ಇದ್ದರು. ಸೊ ಅವರು ಇವಾಗ ಅಲ್ಲಿ ಕೆಳಗಡೆ ಮನೇಲಿ ಕೂತ್ಕೊಂಡಿದ್ದಾರೆ. ಸೊ ಇಲ್ಲಿ ಈ ಕಡೆ, ಸೊ ಅವ್ರ ಹತ್ರ ಮಾತಾಡಲಿಕ್ಕೆ ಬಂದೆವು. ಸೊ ಇಷ್ಟು ಲೇಟ್ ಆಯಿತು. ಅಮ್ಮ ಬರ್ತಾ ಇದ್ದಾರೆ ನೋಡಿ. ಸೊ ನೋಡಿ ಗೈಸ್, ತೋಟ ಎಲ್ಲ.
ಗೈಸ್, ಇವಾಗ ವಾಪಸ್ ನೋಡಿ ತೋಟ. ಗೈಸ್, ನಿಮಗೆ ನೀರಿನ ಸೌಂಡ್ ಕೇಳ್ತದ? ಗ್ರೀನರಿ ನೋಡಿ ಗೈಸ್, ಗ್ರೀನರಿ. ಒಂದು ಫ್ಲಿಪ್ಕಾರ್ಟಿಂದ ಪಾರ್ಸೆಲ್ ಬಂತು ಇವಾಗ. ನನಗೆ ಗೊತ್ತಿಲ್ಲ ಯಾವುದು ಪಾರ್ಸೆಲ್ ಬಂದಿದೆ ಅಂತ, ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಸೊ ನಾನು ಸುಮ್ಮನೆ ನಾರ್ಮಲಾಗಿ ನನಗೆ ಯಾವುದು ಇಷ್ಟ ಆಗುತ್ತೆ ಅದು ನಾನು ಆರ್ಡ್ರ್ ಮಾಡೋದು ಗೈಸ್. ಸೊ ಒಂದು ನಿಮಿಷ ತೋರಿಸ್ತೀನಿ ನಾನು ನಿಮಗೆ ಎಷ್ಟು ಪೇ ಮಾಡಿದೆ ಅಂತ ಹೇಳಿ. ನೋಡಿ ಗೈಸ್, ಫೈವ್ not nine ಕಾಣಿಸುತ್ತಾ? ಫೈವ್ not nine ನಾನು ಆರ್ಡ್ರ್ ಮಾಡಿದ್ದು, ಪೇ ಮಾಡಿದ್ದು ನಾನು ಅವರಿಗೆ. ಇದಕ್ಕೆ ಇದು ಟಾಪ್ಸ್ ಗೈಸ್, ನೋಡಿ ಟಾಪ್ಸ್ ಇದು ನಾರ್ಮಲ್ ಡೈಲಿ ಯೂಸಿಗೆ ಆಗುತ್ತೆ ಅಂತ ಹೇಳಿ ನಾನು ಆರ್ಡ್ರ್ ಮಾಡಿದ್ದಷ್ಟೇ. ಮಳೆಗಾಲದಲ್ಲಿ ಬೆಸ್ಟ್ ಅಂದರೆ ಇದರಲ್ಲಿ ಇದು ಬೇಗ ಡ್ರೈ ಆಗುತ್ತೆ. ಇಲ್ಲಾಂದರೆ ಇವಾಗ ಮಳೆಗಾಲದಲ್ಲಿ ಹೇಗಂದರೆ ನಮ್ಮದೊಂದು ಬಟ್ಟೆ ಡ್ರೈ ಆಗಲಿಕ್ಕೆ ಫೋರ್ ಡೇಸ್ ಎಲ್ಲ ತಗೊಳ್ತದೆ. ಅದಕ್ಕೆಲ್ಲ ಇದು ನೋಡಿ ಎಷ್ಟು, ನಾನಿದು ಓಪನ್ ಮಾಡಿದ್ದೀನಿ ಗೈಸ್. ಓಪನ್ ಆವಾಗಲೇ ಅವ್ರು ತಂದ ತಕ್ಷಣ ಓಪನ್ ಮಾಡಿದೆ, ಯಾಕಂದರೆ ಕ್ವಾಲಿಟಿ ಹೇಗೆ ಅಂತೆಲ್ಲ ನೋಡಿ ಇಲ್ಲಾಂದರೆ ರಿಟರ್ನ್ ಮಾಡೋದು ಅಂತ ಹೇಳಿ ಓಪನ್ ಮಾಡಿದೆ. ಸೊ ಕ್ವಾಲಿಟಿ ನನಗೆ ಇಷ್ಟರ ತನಕ ಹಾಗೆಲ್ಲ ಏನಾಗಿಲ್ಲ. ಒಂದು ನಿಮಿಷ, ಏನೋ ಒಂದು ಮಾರ್ಕ್ ಇದೆ ಅಷ್ಟೆ. ಸೊ ಇದೊಂದು ಆ್ಯಂಡ್ ಯೆಲ್ಲೋ ಕಲರ್ ಇದೊಂದು. ನನಗೆ ಇದು ತುಂಬ ಇಷ್ಟ ಆಗಿದೆ ಅಂದರೆ ಇದು ಯೆಲ್ಲೋ ಕಲರ್. ಇದು ಮೀಡಿಯಮ್ ಸೈಜ್ ಗೈಸ್. ಇದು ನಾನು ಅಮ್ಮನಿಗೆ ಆರ್ಡರ್ ಮಾಡಿದ್ದು, ಹಾಗೆ ಮೀಡಿಯಮ್ ಸೈಜ್ ಎಮ್. ಇದು ಇನ್ನೊಂದು ಗ್ರೀನ್.
ನೋಡಿ, ಚೆನ್ನಾಗಿದೆ. ಇನ್ನೊಂದು ಬ್ಲ್ಯಾಕ್, ಇದು ಇಷ್ಟ ಆಯಿತು ನನಗೆ ಬ್ಲ್ಯಾಕ್. ನನಗೆ ಬ್ಲ್ಯಾಕ್ ವೈಟ್ ಎಲ್ಲ ಇಷ್ಟ ತುಂಬ. ಸೊ ಬ್ಲ್ಯಾಕ್. ಇನ್ನೊಂದು ಗೈಸ್, ನಾನು ಇವಾಗ ಕೆಲವರು ಹೇಳ್ತಾರೆ ಯಾವುದು ಆ್ಯಪ್ ಬೆಸ್ಟ್ ಅಂತ ಆನ್ಲೈನ್ ಶಾಪಿಂಗ್ಗೆ. Flipkart best guys. Flipkart, Myntra, Urbanic ಇದೆಲ್ಲ ಗುಡ್. ಮೀಶೋ ಚೆನ್ನಾಗಿರಲ್ಲ ಅಂತಲ್ಲ, ಬಟ್ ಕ್ವಾಲಿಟಿ ಅದರಲ್ಲಿ ಕೆಲವು ಸಲ ನಮಗೆ ಬೇಕಾದದ್ದು ಬರುವುದಿಲ್ಲ. ನಾವು ಒಂದು ಆರ್ಡ್ರ್ ಮಾಡಿದರೆ ಅದು ಇನ್ನೊಂದು ಬರುವುದು. ಯಾಕಂದರೆ ನನಗೆ ನನ್ನ ಫ್ರೆಂಡು ತುಂಬ ಮೀಶೋದಿಂದ ಪರ್ಚೇಸ್ ಮಾಡ್ತಿದ್ಲು, ಅವಳಿಗೆ ತುಂಬ ಸಲ ಆ ಥರ ಆಗಿದೆ. ಬಟ್ ನಾನು ಒಂದೆರಡು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದೀನಿ, ಬಟ್ ನನಗೆ ಯಾವತ್ತೂ ಹಾಗೆ ಆಗಲಿಲ್ಲ. ಕ್ವಾಲಿಟಿ ಚೆನ್ನಾಗಿಲ್ಲದು ಬರೋದು ಆ ಥರ ಎಲ್ಲ ಏನಾಗಿಲ್ಲ. ಸೊ ಆದರೂ ನಾನು ಹೇಳಿ ನಾನು ಜಾಸ್ತಿಯಾಗಿ ಇವಾಗ ಆರ್ಡ್ರ್ ಮಾಡೋದು ಫ್ಲಿಪ್ಕಾರ್ಟಲ್ಲಿ. ಫ್ಲಿಪ್ಕಾರ್ಟ್ is best guys, ನಾನು ಹೇಳುವ ಪ್ರಕಾರ, ನಾನು ನೋಡಿದ ಪ್ರಕಾರ Flipkart, Myntra, Urbanic best. So okay guys, ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಹಾಗೆ ಸಪೋರ್ಟ್ ಮಾಡಿ ಗೈಸ್. ಇನ್ನಷ್ಟು ನಾನು ತುಂಬ ನಾನು ಹೊರಗಡೆದು ವೀಡಿಯೋಸ್ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಸಪೋರ್ಟ್ ಮಾಡಿ guys. Love you all, bye.